ಎಂತದ್ದೇ ಸವಾಲಿರ್ಲಿ ಆತನ ಉತ್ತರ ಮೌನ. ಎಷ್ಟೇ ಆಟ ಗೆಲ್ಲಿ ಆತನ ರೆಸ್ಪಾನ್ಸ್ ಮೌನ. ಖುಷಿ ಇರ್ಲಿ, ದುಃಖ ಇರ್ಲಿ ಕೂಲಾಗಿ ಹ್ಯಾಂಡಲ್ ಮಾಡುವ ಕ್ಯಾಪ್ಟನ್ ಕೂಲ್ ಧೋನಿ ಬಗ್ಗೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಅವರ ಲೈಫ್ ಸ್ಟೋರಿ ಮೇಲೆ ಈಗಾಗಲೇ ಸಿನಿಮಾ ಕೂಡ ಬಂದಿದೆ. ಆದರೆ ಧೋನಿ ಬಗ್ಗೆ ಕೆಲ ಇಂಟ್ರೆಸ್ಟಿಂಗ್ ಮಾಹಿತಿ ತುಂಬಾ ಜನರಿಗೆ ಗೊತ್ತಿಲ್ಲ. ಧೋನಿ ಏನೋ ವೆಲ್ ಸಿಟಿಯಿಂದ ಬಂದ ವ್ಯಕ್ತಿಯಲ್ಲ, ಅವರ ಫ್ಯಾಮಿಲಿ ಕೂಡ ವೆಲ್ ಸೆಟಲ್ಡ್ ಕೂಡ ಅಲ್ಲ. ಒಂದು ಸಣ್ಣ ಹಳ್ಳಿಯಿಂದ ದೊಡ್ಡ ಕನಸಿನ ಚೀಲ ಇಟ್ಕೊಂಡು ಬಂದ ಹುಡುಗ. ನಾನೀಗ ಹೇಳೋಕೆ ಹೊರಟಿರೋದು ಫೇಮಸ್ ಕ್ರಿಕೆಟರ್ ಧೋನಿ ಬಗ್ಗೆ ಅಲ್ಲ, ಬದಲಾಗಿ ಕೈಯಲ್ಲಿ ಬ್ಯಾಟ್ ಹಿಡಿದು ಮನಸ್ಸಲ್ಲಿ ಫೈರ್ ಇಟ್ಟು ಸ್ಪಷ್ಟ ಟಾರ್ಗೆಟ್ ಇಟ್ಕೊಂಡಿದ್ದ ಕ್ಯಾಪ್ಟನ್ ಕೂಲ್ ಧೋನಿ ಬಗ್ಗೆ. ಬಿಹಾರದ ರಾಂಚಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದು ಜುಲೈ ಏಳರಂದು ಜನಿಸಿದ ಎಂ ಎಸ್ ಧೋನಿ ಸಾಧಾರಣ ಬಡ ಕುಟುಂಬದ ಹುಡುಗ. ತಂದೆ ಕಡಿಮೆ ಸಂಬಳ ಪಡೆಯುತ್ತಿದ್ದ ಓರ್ವ ಪಂಪ್ ಆಪರೇಟರ್. ಕುಟುಂಬದಲ್ಲಿ ಶ್ರೀಮಂತಿಕೆ ಇಲ್ದಿದ್ರೂ ಪ್ರೀತಿಯಲ್ಲಿ ಆಗರ್ಭ ಶ್ರೀಮಂತರು. ಚಿಕ್ಕ ವಯಸ್ಸಿನಿಂದಲೇ ಟಿವಿಯಲ್ಲಿ ಧೋನಿ ಕ್ರಿಕೆಟ್ ನೋಡ್ತಿದ್ರು. ಅದಕ್ಕಿಂತ ಹೆಚ್ಚಾಗಿ ತನ್ನ ತಂದೆ ತಾಯಿ ಕಷ್ಟಪಡ್ತಿದ್ದನ್ನ ದಿನ ನೋಡ್ತಿದ್ರು. ಅಲ್ಲಿಂದಲೇ ಧೋನಿಗೆ ಬದುಕಿನ ಪಾಠ ಶುರುವಾಗಿತ್ತು. ನಿಮಗೊತ್ತಾ, ಶಾಲೆಯಲ್ಲಿರುವಾಗ ಧೋನಿಗೆ ಕ್ರಿಕೆಟ್ಗಿಂತ ಫುಟ್ಬಾಲ್ ಆಟ ಇಷ್ಟ ಇತ್ತಂತೆ. ಹೀಗಾಗಿ ಅತಿ ಹೆಚ್ಚು ಫುಟ್ಬಾಲ್ ಆಡ್ತಿದ್ರಂತೆ. ಗೋಲ್ ಕೀಪರ್ ಕೂಡ ಆಗಿದ್ರಂತೆ. ಆಗ ಕೋಚ್ ಒಬ್ರು ಬಂದು, ಮೈ ಬಾಯ್, ನೀನ್ ಕ್ರಿಕೆಟ್ನಲ್ಲಿ ವಿಕೆಟ್ ಕೀಪಿಂಗ್ ಮಾಡ್ತೀಯಾ ಅಂತ ಕೇಳಿದ್ರಂತೆ. ಅದಕ್ಕೆ ಎಸ್ ಅಂದಿದ್ದ ಧೋನಿಯ ಲೈಫ್ ಅಲ್ಲಿಂದ ಬದಲಾಯಿತು. ಶಾಲೆ ಮುಗೀತಿದ್ದಂತೆ ಕೈಗೆ ಗ್ಲೌಸ್ ಹಾಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ರಂತೆ ಧೋನಿ. ಇನ್ನುಳಿದ ಮಕ್ಕಳು ಸ್ಟಡೀಸ್ ಕಡೆ ಗಮನ ಕೊಟ್ರೆ ಧೋನಿ ಮಾತ್ರ ಕ್ರಿಕೆಟ್ ಪ್ರಾಕ್ಟೀಸ್ಗೆ ಇಳಿದು ಬಿಟ್ರಂತೆ. ದಿನದಿಂದ ದಿನಕ್ಕೆ ವರ್ಷ ಕಳೀತಾ ಕ್ರಿಕೆಟ್ ಅವರ ಬದುಕಾಗಿ ಬಿಡ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಂಡರ್ ನೈನ್ಟೀನ್ ವರ್ಲ್ಡ್ ಕಪ್ಗಾಗಿ ನಡೆದಿದ್ದ ಸೆಲೆಕ್ಷನ್ ಅದು. ಯುವರಾಜ್ ಸಿಂಗ್ ಸೇರಿದಂತೆ ಇನ್ನುಳಿದ ಯಂಗ್ ಪ್ಲೇಯರ್ಸ್ ಸೆಲೆಕ್ಟ್ ಆದರೂ ಧೋನಿ ಆಯ್ಕೆ ಆಗಿರಲಿಲ್ಲ. ಕಾರಣ, ಅವರಿಗೆ ಸರಿಯಾದ ಮೆಂಟರ್ ಇಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ಸೆಲೆಕ್ಷನ್ ಟೀಮ್ ರೀಸನ್ ನೀಡಿತ್ತು. ಇದರಿಂದೇನೂ ಧೋನಿ ಕುಗ್ಲಿಲ್ಲ, ತನ್ನ ಪ್ರಾಕ್ಟೀಸ್ನ ಎಂದಿನಂತೆ ಮುಗಿಸ್ತಿದ್ರು. ಅದೇ ವರ್ಷದಲ್ಲಿ ಧೋನಿ ಮೊದಲ ಬಾರಿಗೆ ಬಿಹಾರಕ್ಕಾಗಿ ರಣಜಿ ಕ್ರಿಕೆಟ್ ಆಡಿದ್ರು. ಮೊದಲ ಮ್ಯಾಚ್ನಲ್ಲೇ ಅರವತ್ತೆಂಟು ರನ್ ಹೊಡೆದು ಎಲ್ಲರ ಅಟ್ರಾಕ್ಷನ್ ಅವರತ್ತ ಸೆಳೆದ್ರು. ಆದರೆ ಎಲ್ಲೂ ಕೂಡ ಆಯ್ಕೆ ಆಗಲಿಲ್ಲ. ಕನಸಿನಾಚೆಗೆ ಎಲ್ರಿಗೂ ಬದುಕೊಂದಿರುತ್ತೆ. ಆ ಬದುಕು ಕನಸನ್ನ ಪಕ್ಕಕ್ಕಿಟ್ಟು ಜವಾಬ್ದಾರಿ ನೀಡುತ್ತೆ. ಅದೇ ರೀತಿ ಧೋನಿ ಎರಡು ಸಾವಿರದ ಒಂದರಲ್ಲಿ ಕುಟುಂಬ ನಿರ್ವಹಣೆಗಾಗಿ ಸ್ಪೋರ್ಟ್ಸ್ ಕೋಟಾದಡಿ ಖರಗ್ಪುರ್ ರೈಲ್ವೆ ನಿಲ್ದಾಣದಲ್ಲಿ ಟಿಕೆಟ್ ಎಕ್ಸಾಮಿನರ್ ಆಗಿ ಕೆಲಸಕ್ಕೆ ಸೇರ್ಕೊಂಡ್ರು. ತುಂಬಾ ಗಂಟೆಗಳ ಕಾಲ ಕೆಲಸ ಮಾಡ್ತಿದ್ದ ಧೋನಿಗೆ ಎಲ್ಲರೂ ಹೇಳ್ತಿದ್ದು ಒಂದೇ, ಇದೇ ಕೆಲಸ ಮಾಡು, ಡೈವರ್ಟ್ ಆಗ್ಬೇಡ ಅಂತ. ಆದ್ರೆ ಧೋನಿ ಯಾವತ್ತೂ ಹಣದ ಹಿಂದೆ ಬಿದ್ದವರಲ್ಲ, ತನ್ನ ಬೆಟ್ಟದಷ್ಟು ಕನಸಿನ ಹಿಂದೆ ಬಿದ್ದವರು. ರೈಲ್ವೆ ಕೆಲಸದ ಜೊತೆ ಜೊತೆಗೆ ಫ್ರೀ ಟೈಮ್ನಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ದ ಧೋನಿ ತನ್ನ ಕನಸನ್ನ ಇನ್ನೂ ಜೀವಂತವಾಗಿಟ್ಟಿಸಿಕೊಂಡ್ರು. ಒಂದಿನ ನನ್ನ ಡೇ ಕೂಡ ಬರುತ್ತೆ ಎಂಬ ನಂಬಿಕೆ ಅವರಲ್ಲಿ ಅಚಲವಾಗಿತ್ತು. ಸತತ ಹಾರ್ಡ್ವರ್ಕ್ನ ನಂತರ ಎರಡು ಸಾವಿರದ ಮೂರರಲ್ಲಿ ಇಂಡಿಯಾ ಎ ಟೀಮ್ಗೆ ಧೋನಿ ಸೆಲೆಕ್ಟ್ ಆದರು. ಜಿಂಬಾಬ್ವೆ ಪಾಕಿಸ್ತಾನದ ಎದುರು ಸೆಂಚುರಿ ಹೊಡೆದು ಸೆಂಚುರಿ ಸ್ಟಾರ್ ಆದರು. ಇದೊಂದು ಸಾಕಿತ್ತು ಧೋನಿಯತ್ತ ಎಲ್ಲರೂ ಮುಖ ಮಾಡಿ ಯಾರೀತ ಅಂತ ಮಾತನಾಡ್ಕೊಳ್ಳೋಕೆ. ಎರಡು ಸಾವಿರದ ನಾಲ್ಕು ಅಧಿಕೃತವಾಗಿ ಇಂಡಿಯನ್ ಜೆರ್ಸಿ ತೊಟ್ಟ ಧೋನಿಯ ಆ ಬ್ಲೂ ಜೆರ್ಸಿಯ ಕನಸು ಕೊನೆಗೂ ನನಸಾಗಿತ್ತು. ಬಾಂಗ್ಲಾದೇಶ್ ವಿರುದ್ಧ ಮ್ಯಾಚ್ ಆಡಿ ಮೊದಲ ಇಂಟರ್ನ್ಯಾಷನಲ್ ಕ್ರಿಕೆಟ್ ಆಡಿ ಯಾವುದೇ ರನ್ ಗಳಿಸಲಿಲ್ಲ. ನಂತರ ಏಳು ರನ್, ತದನಂತರ ಹನ್ನೊಂದು ರನ್ ಗಳಿಸಿದ್ರು. ಆಗ ಸೆಲೆಕ್ಷನ್ ಟೀಮ್ ಇವನಿನ್ನೂ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗುವಷ್ಟು ತಯಾರಿ ನಡೆಸಿಲ್ವೇನೋ ಅಂತ ಮಾತಾಡ್ತಿದ್ರು. ಇದ್ಯಾವುದಕ್ಕೂ ಮಾತಾಡದ ಧೋನಿ ಸೈಲೆಂಟ್ ಆಗಿ ಉತ್ತರಿಸಿದ್ರು. ಇದಾದ ಬಳಿಕ ಪಾಕಿಸ್ತಾನದ ಫಿಫ್ತ್ ಓಡಿ ಮ್ಯಾಚ್ನಲ್ಲಿ ಮತ್ತೆ ಅಬ್ಬರಿಸಿದ ಧೋನಿ ನೂರ ಇಪ್ಪತ್ಮೂರು ಬಾಲ್ಸ್ಗೆ ನೂರ ನಲವತ್ಮೂರು ರನ್ ಗಳಿಸಿದ್ರು. ಹದಿನೈದು ಫೋರ್ಸ್, ನಾಲ್ಕು ಸಿಕ್ಸ್ ಬಾರಿಸಿದ್ರು. ಅಲ್ಲಿಂದ ಭಾರತ ಕ್ರಿಕೆಟ್ ಲೋಕ ಒಬ್ಬ ಫೈರ್ ಯಂಗ್ ಕ್ರಿಕೆಟರ್ನ ಕಂಡಿತು. ಇನ್ನು ಶ್ರೀಲಂಕಾ ವಿರುದ್ಧ ಔಟ್ ಆಗದೆ ನೂರ ಎಂಬತ್ಮೂರು ರನ್ ಗಳಿಸಿದ್ದು ವಿಶೇಷ. ಎರಡು ಸಾವಿರದ ಏಳರ ಓಡಿ ವಿಶ್ವಕಪ್ ಸಂದರ್ಭದಲ್ಲಿ ಭಾರತ ಮುಖಭಂಗ ಅನುಭವಿಸಬೇಕಾಯಿತು. ಈ ವೇಳೆ ಸೆಲೆಕ್ಷನ್ ಟೀಮ್ ಫೈರ್ಮ್ಯಾನ್ಗಾಗಿ ಹುಡುಕಾಟ ನಡೆಸ್ತಿದ್ದಾಗ ಒಂದು ಬೋಲ್ಡ್ ಹೆಜ್ಜೆ ಇಟ್ಟು ಧೋನಿಯನ್ನ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಕ್ಯಾಪ್ಟನ್ ಆಗಿ ಮಾಡಿತು. ಧೋನಿ ಒಬ್ಬ ಮೌನಿ, ಸಾಫ್ಟ್ ಸ್ಪೋಕನ್ ಆದರೂ ಸೆಲೆಕ್ಷನ್ ಟೀಮ್ ಆತನನ್ನ ಸೆಲೆಕ್ಟ್ ಮಾಡೋಕೆ ಕಾರಣ ಭಾರತಕ್ಕೆ ಬೇಕಿದ್ದಿದ್ದು ಇದೇ ರೀತಿಯ ಆಟಗಾರ. ಧೋನಿ ನೇತೃತ್ವದಲ್ಲಿ ಮೊದಲ ಬಾರಿಗೆ India T twenty World Cup ಎತ್ತಿ ಹಿಡಿದಿತ್ತು. ಭಾರತ ಕ್ರಿಕೆಟ್ ಲೋಕದಲ್ಲಿ ಒಂದು ಹೊಸ ಅಧ್ಯಾಯ ಅಲ್ಲಿಂದ ಶುರುವಾಯಿತು. ಏಪ್ರಿಲ್ ಎರಡು ಎರಡು ಸಾವಿರದ ಹನ್ನೊಂದು ಇಡೀ ಜಗತ್ತೇ ವಾಂಖೆಡೆ ಸ್ಟೇಡಿಯಂನತ್ತ ಮುಖ ಮಾಡಿತ್ತು. ಕಾರಣ ಭಾರತ ಶ್ರೀಲಂಕಾ ನಡುವಿನ World Cup final match. Dhoni ಅಂಡರ್ನಲ್ಲಿ ನಡೀತಿದ್ದ ಮ್ಯಾಚ್ ಅದು. ಗೆಲ್ಲೇಬೇಕು ಎಂಬ ಒತ್ತಡದ ನಡುವೆಯೇ ಕೊನೆಯ ಬಾಲ್ನಲ್ಲಿ ಧೋನಿ ಸಿಕ್ಸ್ನಿಂದಾಗಿ ಇಪ್ಪತ್ತೆಂಟು ವರ್ಷದ ಬಳಿಕ ಭಾರತ ವರ್ಲ್ಡ್ ಕಪ್ನ ಮುಡಿಗೇರಿಸಿಕೊಂಡಿತ್ತು. ನಾನಾಗ್ಲೇ ಹೇಳ್ದ್ನಲ್ಲ, ಸೋತ್ರು ಗೆದ್ರು ಧೋನಿ ಕಾಮಾಗೇ ಇರ್ತಿದ್ರು ಅಂತ. ಇಡೀ ಭಾರತ ಅವತ್ತು ಎದ್ದು ಕುಣಿದು ಕುಪ್ಪಳಿಸ್ತಿದ್ರೆ ಧೋನಿ ಮಾತ್ರ ಬ್ಯಾಟ್ ಎತ್ತಿ ಹಿಡಿದು ಸಣ್ಣ ನಗೆಯನ್ನ ಬೀರಿದ್ರು. ಎರಡು ಸಾವಿರದ ಹದಿನೈದು ಹತ್ತೊಂಬತ್ತರಲ್ಲಿ ಭಾರತ ಸೆಮಿಫೈನಲ್ ರೀಚ್ ಆದಾಗ ಎಕ್ಸ್ಪೆಕ್ಟೇಷನ್ ತುಂಬಾ ಇತ್ತು. ಎಲ್ಲರೂ ಗೆಲುವಿಗಾಗಿ ಶ್ರಮ ಪಡ್ತಿದ್ರು. ಆದ್ರೆ ಧೋನಿ ಕಾಮ್ ಆಗಿದ್ರು. ಗೆಲ್ಲುವ ಒಂದು ಸಣ್ಣ ಸುಳಿವು ಅವರ ಮುಖದಲ್ಲಿತ್ತು. ಯಾಕೆಂದ್ರೆ ಧೋನಿಗೆ ಕ್ರಿಕೆಟ್ ಕೇವಲ ಆಟ ಆಗಿರಲಿಲ್ಲ, ಬದುಕೇ ಆಗ್ಬಿಟ್ಟಿತ್ತು. ಇದೆಲ್ಲದರ ನಡುವೆ ಹಾರ್ಟ್ ಬ್ರೇಕಿಂಗ್ ಸುದ್ದಿಯೊಂದು ಧೋನಿ ಫ್ಯಾನ್ಸ್ ಕಿವಿಗೆ ಬಿತ್ತು. ಎರಡು ಸಾವಿರದ ಇಪ್ಪತ್ತು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯಂದು ಸೋಷಿಯಲ್ ಮೀಡಿಯಾದಲ್ಲಿ ಧೋನಿ ಪೇಜ್ನಿಂದ ಒಂದು ಪೋಸ್ಟ್ ಕಂಡಿತ್ತು. Thanks for your love and support, ನಾನು ನಿವೃತ್ತಿ ಹೊಂದಿದ್ದೇನೆ ಅಂತ ಹಾಕಿದ್ರು. ಇದರಿಂದ ಲಕ್ಷಾಂತರ ಅಭಿಮಾನಿಗಳ ಹೃದಯ ಚೂರಾದಂತಾಯಿತು. ಧೋನಿ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ವಿದಾಯ ಹೇಳಿರಬಹುದು, ಆದರೆ ಯೆಲ್ಲೋ ಜೆರ್ಸಿಯಲ್ಲಿ I P ಎಲ್ನಲ್ಲಿ ಸದಾ ಮಿಂಚ್ತಿರ್ತಾರೆ. ಮೂರು I C C world cup ತಂದುಕೊಟ್ಟ ಮೊದಲ ಕ್ಯಾಪ್ಟನ್ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿರುವ ಧೋನಿ ಭಾರತ ತಂಡವನ್ನ ಬಲಿಷ್ಠವಾಗಿ ಕಟ್ಟಿದ the leader. Bharat ಗೆದ್ದು ಸಂಭ್ರಮಿಸಿದಾಗ ಹಿಂದೆ ನಿಂತು ಚಪ್ಪಾಳೆ ತಟ್ಟಿದ ಸೈಲೆಂಟ್ ವಾರಿಯರ್. ಅದೇ ಭಾರತ ಸೋತು ದುಃಖದಲ್ಲಿದ್ದಾಗ ಮುಂದೆ ನಿಂತು ಸೋಲನ್ನ ಅಪ್ಪಿಕೊಂಡ ನಾಯಕ. ಅದಕ್ಕೆ ಹೇಳೋದು ಧೋನಿ ಕ್ಯಾಪ್ಟನ್ ಕೂಲ್ ಅಂತ. ಈ ರೀತಿಯ ಅನೇಕ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.